ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೋಕ್ಷವನ್ನು ನಾ ಬಯಸೆ ವಿಶ್ವಮೂರ್ತಿಯೇ ಬಸವ, ಜಂಗಮದ ಸೇವೆಯೇ ನನಗೆ ಪರಮ ಸಾಕ್ಷಾತ್ಕಾರ, ಜಗದ ಲೇಸಿದುವೆ ನನ್ನ ಬಾಳಿನ ದಾರಿಯು. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿದ ವಿಶ್ವಗುರು ಬಸವಣ್ಣನವರನ್ನು, ಬಸವಾದಿ ಶಿವಶರಣರನ್ನು ಎನ್ನ ಹುಮ್ಮನದಲ್ಲಿ ಸ್ಮರಿಸಿಕೊಂಡು, ಪ್ರವಚನ ಪಿತಾಮಹ ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿಯವರ ದಿವ್ಯ ಚೇತನವನ್ನು ಸ್ಮರಿಸಿಕೊಂಡು, ಪ್ರಭು ಹಳಕಟ್ಟೆ ತಂದೆಗಳನ್ನು ಸ್ಮರಿಸಿಕೊಂಡು, ಮೊನ್ನೆ ಮೊನ್ನೆ ದಿನ ಜಯಂತಿ ಕಡ್ಲಗಡಪ ಹುಣ್ಣಿಮೆ ಅಂದ್ರೆ ಅದು ಹಡಪದ ಅಪ್ಪಣ್ಣ ತಂದೆಗಳ ಜಯಂತಿ. ಆ ಹಡಪದ ಅಪ್ಪಣ್ಣ ತಂದೆಗಳನ್ನು ಸ್ಮರಿಸಿಕೊಂಡು ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವ, ಈ ಇಪ್ಪತ್ತನೇ ವರ್ಷದ ತಮ್ಮ ಈ ಭೂಮಿಯ ಮೇಲೆ ನಮಗ ಹೇಳಿದ್ರ, ನೀನು ಒಲಿದು ಪಾದವ ಬಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಈ ಕ್ಷೇತ್ರವನ್ನು ಸುಕ್ಷೇತ್ರವನ್ನಾಗಿ ಪರಿವರ್ತನೆಗೊಳಿಸಿದಂತಹ ಮಾತೃ ಹೃದಯಗಳು, ಭವರೋಗ ವೈದ್ಯರು ಆದಂತಹ ಪರಮ ಪೂಜ್ಯ ಡಾಕ್ಟರ್ ಬಸವಾನಂದ ಅಪ್ಪಾಜಿಯವರ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಅವರ ಕರಸಂಜಾತರು ಆದಂತಹ ನಮ್ಮ ಲಿಂಗಾನಂದ ಪ್ರಭು ಮಹಾರಾಜರಲ್ಲಿ, ಮಮ್ಮಿಗಟ್ಟಿ ಅಪ್ಪವರಲ್ಲಿ, ಓಂಕಾರೇಶ್ವರಿ ತಾಯಿಯವರಲ್ಲಿ, ಶಿವಬಸ ಶಿವದೇವಿ ತಾಯಿಯವರಲ್ಲಿ, ಎಲ್ಲರಲ್ಲಿಯೂ ಎಲ್ಲರ ಜಂಗಮ ಪಾದಗಳಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ನಾವು ಹಿರಿಯರು ಒಂಬತ್ತೂವರೆ ಗಂಟೆಯಿಂದ ಬಂದು ಕುತ್ಕೊಂಡವರು ಇಲ್ಲಿವರೆಗೂ ಒಂದು ಸ್ವಲ್ಪ ಅಲಗಾಡಿಲ್ಲ ಅಂತ ಹಿರಿಯರು, ಮುತ್ಸದ್ದಿಗಳು, ಈ ಮಠದ ಮೇಲೆ ಅನ್ಯೋನ್ಯವಾದಂಥ ಪ್ರೀತಿಯನ್ನು ಹೊಂದಿದಂಥ ಚಂದ್ರಕಾಂತ ಬೆಲ್ಲದಪ್ಪವರಲ್ಲಿ, ನಮ್ಮ ಅರಳಿ ನಾಗರಾಜ್ ಅವರು ನಿವೃತ್ತ ನ್ಯಾಯಮೂರ್ತಿಗಳು ಅವರಲ್ಲಿ, ರೋಣಿಯಪ್ಪವರಲ್ಲಿ, ಮತ್ತೆ ಉಳಿದಂಥ ಎಲ್ಲ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರಲ್ಲಿ, ಚೆನ್ನಾಗಿ ನಿರೂಪಣೆ ಮಾಡಿದ ತಾಯಿಯವರಲ್ಲಿ, ಬಹಳಷ್ಟು ಜನ ಎಲ್ಲ ಶರಣರೆಲ್ಲ ಬಂದು ಹೋದರು. ಇಲ್ಲಿ ಬಸವ ಸ್ವರೂಪರಾಗಿ ಕುಳಿತಂಥ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ ಶರಣು ಶರಣಾರ್ಥಿಗಳು. ಸಮಯ ಹತ್ತು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಆರಂಭ ಆಗೈತಿ. ಈಗ ಮೂರು ಗಂಟೆ ಮೇಲಾಯ್ತು. ಮೂರು ಗಂಟೆ ಮೇಲೆ ಎಲ್ಲರೂ ಪ್ರಸಾದ ಮಾಡಿ ಹೆಚ್ಚಾಗಿ ಬಂದು ಕೂತೀರಿ. ಒಂದು ಐದು ನಿಮಿಷದೊಳಗೆ ಈ ಆಶೀರ್ವಚನವನ್ನು ಮುಗಿಸಿಬಿಡ್ತೀನಿ. ಮನಗುಂಡಿ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರು, ಪತ್ರಿಕಾ ಮಾಧ್ಯಮದವರು, ದಾಸೋಹಿಗಳು, ಬಸವ ಗಣಾಚಾರಿಗಳು, ಬಸವ ತತ್ವ ಪ್ರಚಾರಕರು ಮೊದಲಾದ ಎಲ್ಲರೂ, ಪನ್ಸಾರಪ್ಪ ಅವರು ಬಂದಾರ ಬಹಳ ದೂರಿಂದ, ಪನ್ಸಾರೆ ಅವರು ಮತ್ತು ತೋಟದಪ್ಪ ಅವರು, ಬಹಳಷ್ಟು ಜನ ಎಲ್ಲ ಶರಣರು ಬಂದಾರ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ. ಈ ಇಪ್ಪತ್ತನೆಯ ವರ್ಷದ ವಾರ್ಷಿಕೋತ್ಸವ. ಇಲ್ಲಿ ನಿನ್ನೆ ದಿವಸ ಹೇಳ ಹೇಳ್ತಿದ್ರು, ಬಹಳ ಕಡದಾದ ಗುಡ್ಡ, ಇಲ್ಲಿ ಹತ್ತಕ್ಕಾಕಿಲ್ಲ, ಇಳಿಯಕ್ಕಾಕಿಲ್ಲ, ಇಲ್ಲಿ ಒಂದು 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 ಕಂಟಿದ್ದಿಲ್ಲ, ಒಂದು ಗಿಡ ಇದ್ದಿಲ್ಲ, ಒಂದು ನೆರಳು ಅನ್ನೋದು ಅಜಿಬಾತ್ ಇದ್ದಿಲ್ಲ. ಅಂಥದನ್ನ ಒಬ್ರು ಯಾರೋ ಇಲ್ಲಿ ದಾನ ಮಾಡಿದ್ರು, ಅಪ್ಪ ಅವರು ಅವ್ರ ಹೆಸರು ದಾನ ಮಾಡಿದ್ರು. ದಾನ ಮಾಡಿದ ಮೇಲೆ ಇದನ್ನ ಶ್ರಮದಾನದಿಂದ ಈ ಏನದಾರಲ್ಲ ಮನಗುಂಡಿಯ ಪ್ರತಿಯೊಂದು ಮನೆಯ ಪ್ರತಿಯೊಂದು ಪ್ರಜೆಗಳು ನಮ್ಮ ಬಸವಾನಂದಪ್ಪ ಅವ್ರು ನಮ್ಮ ಊರಾಗೆ ಇರಬೇಕು ಅಂತ ತಿಳ್ಕೊಂಡು ಎಲ್ಲರೂ ಶ್ರಮದಾನದಿಂದ ಇಷ್ಟೆಲ್ಲ ಇವತ್ತು ಇದೆಲ್ಲ ಇಷ್ಟು ನಿರ್ಮಾಣ ಆಗೈತಿ, ಇಷ್ಟೊಂದು ದೊಡ್ಡ ಪ್ರಮಾಣದಾಗ ಅಭಿವೃದ್ಧಿ ಆಗೈತಿ. ನಮ್ಮ ಬಸವಾನಂದಪ್ಪ ಅವರು ವಚನ ಹೃದಯ ಇದನ್ನು ನಾನು ಸಂಪೂರ್ಣವಾಗಿ ಅಧ್ಯಯನ ಮಾಡೀನಿ. ಅದಕ್ಕೆ ಇಲ್ಲಿ ಇರುವಂಥ ಎಲ್ಲರೂ ವಚನ ಹೃದಯ ಎಂಬ ಕೃತಿಯನ್ನು ಅಧ್ಯಯನ ಮಾಡಬೇಕು. ಅಂದ್ರೆ ಶುದ್ಧತೆ, ನಮ್ಮ ಏನ ವಚನ ಸಾಹಿತ್ಯದಲ್ಲಿ ಬಸವಾದಿ ಶಿವಶರಣರ ಕುರಿತು ಏನು ಅಶುದ್ಧತೆಗಳಿದ್ವಲ್ಲ ಆ ಅಶುದ್ಧತೆಗಳನ್ನೆಲ್ಲ ತೆಗೆದು ಶುದ್ಧವಾಗಿ ನಮಗೆ ಜ್ಞಾನವನ್ನು ಕೊಡುವಂತಹ ಗ್ರಂಥ ವಚನ ಹೃದಯ. ಎರಡು ಸಾವಿರ ಪ್ರತಿಗಳು ಈಗ ಎಷ್ಟೊಂದು ಮೂರು ತಿಂಗಳ ಹಿಂದೆ ಅಷ್ಟೇ ಬಿಡುಗಡೆ ಮಾಡಿದ್ದೆವು ಬಸವ ಕಲ್ಯಾಣದೊಳಗೆ. ಎಲ್ಲ ಪ್ರತಿಗಳು ಮುಗಿದು ಮತ್ತೆ ಎರಡನೇ ದ್ವಿತೀಯ ಮುದ್ರಣ ಆಗಿ ಬಿಡುಗಡೆ ಆಗ್ತೈತಿ. ಅದು ಬಸವ ಪ್ರಭುದೇವರ ಪ್ರಕಾಶನ ಮಾಡಿಕೊಂಡು ಆ ಎಂಟತ್ತು ಕೃತಿಗಳನ್ನು ಮಾಡ್ಯಾರ. ಏನು ಕೃತಿಗಳು ಮಾಡ್ಯಾರಲ್ಲ ಎಲ್ಲರೂ ಕೆಲವೊಬ್ರು ಸಾವಿರ ಪುಸ್ತಕ ಮಾಡಿದವರು ಎಂಟೆಂಟು ಹಂಗೆ ಕೂತಿರ್ತಾವು. ಇವರೆಲ್ಲ ಎಪ್ಪತ್ತೈದು ಎಂಬತ್ತು ಎಂಬತ್ತು ಸಾವಿರ ಕಡಲೆ ಪ್ರತಿಗಳು ಹಂಗೆ ಖರ್ಚಾಗಕತ್ತಾವು ಖರ್ಚಾಗತ್ತಾವು ಜನ ಏನ ಕೇಳಾಕತ್ತಾರಂದ್ರೆ ಅದು ನಾನು ವಚನ ಹೃದಯ ಏನು ಓದಿಲ್ಲ, ಅದರ ಟಿಪ್ಪಣಿ ಮಾಡಬೇಕು ಅಂತೇಳಿ ನೋಟ್ಬುಕ್ಕ ಪೆನ್ನ ತಗೊಂಡೆ. ಏನು ಟಿಪ್ಪಣಿ ಮಾಡೋದು ಏನು ಬಿಡೋದು, ಇಡೀ ಪುಸ್ತಕನೇ ಟಿಪ್ಪಣಿ ಐತಿ. ಅಂತ ಅದ್ಭುತವಾದಂಥ ಜ್ಞಾನ ಗ್ರಂಥ ಆ ವಚನ ಹೃದಯ ಐತಿ. ಅದಕ್ಕೆ ಯಾರೂ ಅದನ್ನು ಒಂದೊಂದು ಪ್ರತಿ ಒಯ್ಬೇಡ್ರಿ. ಇವತ್ತು ಆರ್ನೂರು ರೂಪಾಯಿ ರೇಟ್ ಐತಿ, ಅದಕ್ಕೆ ಮೂರೇ ನೂರು ರೂಪಾಯಿ ಕೊಡ್ತಾರೆ ಇವತ್ತೊಂದು ದಿವಸ. ಮತ್ತೆ ಮತ್ತೆ ನಾಳೆಗೆ ಅಜ್ಜಾರ್ದು ಗೊತ್ತಾ ನಿಮಗೆ ಗೊತ್ತಾ? ಅದಕ್ಕೆ ಆದಷ್ಟು ಎರಡು ನಾಲ್ಕು ಎಂಟು ಹತ್ತು ಪ್ರತಿಗಳನ್ನು ಒಯ್ಯಿರಿ. ಯಾರು ನಿಮ್ಮ ಮನೆಗೆ ಬರ್ತಾರಲ್ಲ ಅವ್ರಿಗೆ ಆ ಆಸಕ್ತಿ ಉಳ್ಳವ್ರಿಗೆ ಆ ಗ್ರಂಥವನ್ನು ಓದಾಕ್ ಕೊಡ್ರಿ ಅಂತೇಳಿ ನಮ್ಮ ವಿನಂತಿ. ಬಹಳ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಅಂದ್ರೆ ರಕ್ತದಾನ ಶಿಬಿರ. ನನ್ನ ಜೀವನದೊಳಗೆ ನಾನು ಪ್ರಥಮವಾಗಿ ರಕ್ತದಾನ ಮಾಡಿದ್ದು. ಇದಕ್ಕಿಂತ ಮುಂಚೆ ರಕ್ತದಾನ ಮಾಡಿಲ್ಲ ನಾನು. ಬಹುಶಃ ಒಂದು ಹತ್ತು ಒಂಬತ್ತು ಎಂಟನೇ ಏನಿದ್ದೆ ಅವಾಗ ನನಗೆ ಏನೋ ಸ್ವಲ್ಪ ಟೈಫಾಯ್ಡ್ ಏನಾಗಿತ್ತು, ಆರಾಮದಿಲ್ಲ. ನನಗೆ ರಕ್ತ ಚೆಕ್ ಮಾಡ್ಬೇಕಂತ ಕರ್ಕೊಂಡು ಹೋದ್ರು. ಆ ಆ ಇದ್ರಾಗ ರಕ್ತ ತಕೊಂಡ್ರು. ಈ ಸೂಜಿ ಸಿರಿಂಜ್ ಇರ್ತದಲ್ರಿ, ಸಿರಿಂಜ್ ಎಷ್ಟು ತಕೊಂಡ್ರು ರಕ್ತ, ಹಿಂಗೆ ಆ ರಕ್ತ ಇಟ್ಟು ತಗೊಂಡು ಹೋದ್ರು. ಆ ರಕ್ತ ನೋಡೇ ನನಗೆ ಅರ್ಧ ತಾಸು ಚೆಕ್ ಬಂದು ಮಕ್ಕೊಂಡ್ಬಿಟ್ಟಿದ್ದೆ ನಾನು. ಅಂದ್ರೆ ಎಚ್ಚರಾಗಿಲ್ಲ. ಇವತ್ತು ನನ್ನ ಜೀವನದೊಳಗೆ ಪ್ರಥಮವಾಗಿ ರಕ್ತದಾನವನ್ನು ಮಾಡೀನಿ. ಅಂತ ಒಂದು ಸೌಭಾಗ್ಯವನ್ನು ಕರುಣಿಸಿದವರು ಮನಗುಂಡಿ ಬಸವಾನಂದಪ್ಪವರು. ರಕ್ತದಾನ ಎಷ್ಟು ಶ್ರೇಷ್ಠಪ್ಪ ಅಂತಂದ್ರೆ ಅದಕ್ಕೆ ಒಂದು ವೈದ್ಯಕೀಯ ಪದ್ಧತಿ ಒಳಗೂ ಐತಿ, ಅಂದ್ರೆ ಇಂಗ್ಲಿಷ್ ಪದ್ಧತಿ ಒಳಗೆ ಅದೊಂದು ಇದು ಐತಿ. ಯಾರಿಗೆ ಕಾಯಿಲೆ ಬಂದಿರ್ತಲ್ಲ, ಏನೇ ಬರಲಿ, ಅವ್ ಏನ್ ಮಾಡ್ತಿದ್ರು, ಯಾರು ಇಲ್ಲಾರ ಜಗದಾಗ ಒಯ್ದು ಒಂದು ಇದು ಮಾಡಿ ಈ ಬೆರಳಿನ ತುದಿಗೆ ಒಂದ್ ಜನ ಬ್ಲೇಡ್ನ ಕೊಯ್ದು ಬಿಟ್ರು, ಅವ್ನು ಬಿಟ್ಟಕ್ಕೆ ಬಂದ್ಬಿಡ್ತಿದ್ರು. ಹಿಂಗ್ ಕೈಯ ಕಾಲ ಕಟ್ಟುದು, ಬೆರಳಿನ ತುದಿಗೆ ಕೊಯ್ದು ಬಿಟ್ಟು ಬಂದ್ಬಿಡ್ತಿದ್ರು. ಆ ರಕ್ತ ಸೋರಿ ಹೋಗಿ ಅಂದ್ರ ನಮ್ಗೆ ಎಲ್ಲಾ ಕಾಯಿಲೆಗೆ ಮೂಲ ಅಂದ್ರ ನಮ್ಮಂತಕ್ಕೆ ರಕ್ತ. ಆ ರಕ್ತ ಕಲುಷಿತ ಆಯ್ತಂದ್ರ ನಮ್ಗೆ ತಲೆ ನುಸ್ತದ, ರಕ್ತ ಕಲುಷಿತ ಆಯ್ತಂದ್ರ ಹೊಟ್ಟೆ ಕೆಡ್ತದ, ರಕ್ತ ಕಲುಷಿತ ಆಯ್ತಂದ್ರೆ ಕೈಕಾಲು ಬಳಬಳತಾವ. ಎಲ್ಲಾ ರೋಗಕ್ಕೂ ರಕ್ತನೇ ಕಾರಣ. ಅದಕ್ಕೆ ಹಳಿ ರಕ್ತ ಹೋಗ್ಲಿ ಅಂತೇಳಿ ಇಂಗ್ಲೀಷದ ಒಂದು ಪದ್ಧತಿ ಏನೈತಂದ್ರ ಆ ರಕ್ತ ಹೊರಗೆ ಚೆಲ್ಲುವುದು ಮಾಡ್ತೀವಿ. ಹಿಂಗ್ ಈ ಪದ್ಧತಿ ಒಳಗೆ ಏನ್ ತೊಂದರೆ ಐತೆ ಅಂದ್ರ ಅಲ್ಲಿ ಚೆಲ್ಲುತ್ತಿತ್ತಲ್ಲ ಆ ರಕ್ತ ಹೆಚ್ಚು ಹೋಗಿ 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 ಎಷ್ಟೋ ಜನ ಪ್ರಾಣನೇ ಹೋಗ್ಬಿಡ್ತಿತ್ತು. ಅದಕ್ಕೆ ಅಂಥದ್ದು ಆಗಬಾರ್ದಪ್ಪ. ನಮ್ಮ ಅಂತಕ್ಕಿರುವಂಥ ಎಲ್ಲ ಕಲುಷಿತ ರಕ್ತ ಹೊರಗೆ ಹೋಗ್ಬೇಕಂದ್ರ ಪ್ರತಿಯೊಬ್ಬನು ಯಾರು ಐವತ್ತು ಕೆ ಜಿ ಮೇಲ್ಗಡೆ ಅದೀರಿ, ಮತ್ತು ಸದೃಢವಾದಂಥ ಶರೀರಗಳನ್ನು ಹೊಂದಿರಿ, ಮತ್ತು ಯಾವುದೇ ದೀರ್ಘವಾದಂಥ ಭಯಾನಕವಾದ ಕಾಯಿಲೆಯನ್ನು ಯಾರು ಹೊಂದಿಲ್ಲಲ್ಲ ಅವರು ವರ್ಷಕ್ಕೆ ಎರಡು ಬಾರಿ ತಪ್ಪದೇ ರಕ್ತದಾನವನ್ನು ಮಾಡಬೇಕು. ಅಂಥ ಸೌಭಾಗ್ಯವನ್ನು ಅಪ್ಪಗಳು ಅವಾಗ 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 ನಿಮ್ಗೆ ಒದಗಿಸಿಕೊಡ್ತಾರೆ. ಅದಕ್ಕೆ ನಾವು ರಕ್ತದಾನ ಮಾಡಿದೇವಂದ್ರೆ ನಮ್ಮ ಗಾಡಿ ಸರ್ವಿಸಿಂಗ್ ಮಾಡ್ದಂಗೆ ನೋಡ್ರಿ, ಮೋಟರ್ ಸೈಕಲ್ ಕಾರ್ ಇರ್ತಾರೆ ರಿನ್ಯೂವಲ್ ಇದು ಅದು ಸರ್ವಿಸಿಂಗ್ ಮಾಡ್ದಂಗೆ ಆಗ್ತದೆ. ನಮ್ಮ ಪಾಸ್ಪೋರ್ಟ್ ಡ್ರೈವಿಂಗ್ ಲೈಸೆನ್ಸ್ ರಿನ್ಯೂವಲ್ ಮಾಡ್ದಂಗೆ ಆಗ್ತದೆ. ಅಂಥ ಒಂದು ಕೆಲಸವನ್ನು ಭಾಳ ಒಂದು ನೂರ ಒಂಬತ್ತು ಬಾರಿ ಈಗ ರಕ್ತದಾನ ಮಾಡ್ಯಾರ. ಅಂಥ ಪರಮ ಪೂಜ್ಯರ ಕೆಲಸ ಬಹಳ ದೊಡ್ಡದು. ಇಪ್ಪತ್ತಾರನೇ ತಿಂಗಳದು ಬೆಳದಿಂಗಳ ಪಾದಯಾತ್ರೆ ನಿನ್ನೆ ಮಾತಾಡ್ಕೊತ ಕೂತಾಗ ಹೇಳಿದ್ರು, ಅಪ್ಪೋರೇ ನನ್ನ ಶರೀರದಿಂದ ಬಹಳ ವೀಕ ಬಹಳ ವೀಕ, ಈ ಪಾದಯಾತ್ರೆಗಳು ಮಾಡಿ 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 ನನ್ನ ಶರೀರವನ್ನು ಗಟ್ಟಿ ಮಾಡಿಕೊಂಡೆ ಅಂತ ಹೇಳಿದ್ರು. ಯಾರು ನಡೀತಾರಲ್ಲ, ನಮ್ಮ ಪ್ರಹ್ಲಾದ್ ಜೋಶಿ ಅಪ್ಪವ್ರು ಹೇಳಿದ್ರಲ್ಲ, ಒಂದು ದಿವಸಕ್ಕೆ ಹತ್ತು ಸಾವಿರ ಹೆಜ್ಜೆಗಳನ್ನು ನಾವು ಇಡಬೇಕಾಕೈತಿ. ಹತ್ತು ಸಾವಿರ ಹೆಜ್ಜೆ ತಾಯಿಗಳಿಗೆ ಮನೆಯಾಗ ಇಡಕ್ಕಾಗುದಿಲ್ಲ, ಅಡಿಗೆ ಮನೆ ಪಡಿಸೇಲಿ ಅಲ್ಲಿ ಇಲ್ಲಿ ಓಡಿ ಆಗುದಿಲ್ಲ. ಅದಕ್ಕೆ ನೀವು ಎಲ್ಲಾರು ಏನ್ ಮಾಡ್ಬಿಡ್ರಿ, ಆ ಆ ಒಟ್ಟು ತಿಂಗಳದ ಬಾಕಿ ಎಲ್ಲ ಅಜ್ಜಾರು ಸರಿ ಮಾಡ್ತಾರ. ಪ್ರತಿ ತಿಂಗಳ ಹುಣ್ಣಿಮೆ ಹಿಂದ ಅಥವಾ ಮುಂದೆ ಎರಡು ದಿವಸ ಯಾವಾಗ ಶನಿವಾರ ಬರ್ತೈತಲ್ಲ, ಶನಿವಾರ ದಿವಸ ಇಲ್ಲಿ ಬೆಳದಿಂಗಳ ಪಾದಯಾತ್ರೆ ಇರ್ತದೆ. ಅಂದ್ರೆ ಒಂಬತ್ತು ಕಿಲೋಮೀಟರ್ ಹೋಗುದು, ಒಂಬತ್ತು ಕಿಲೋಮೀಟರ್ ಬರೋದು, ಏನು ಆನಂದ ಇರ್ತೈತೆ ಅದು. ಅದಕ್ಕೆ ಆ ಪಾದಯಾತ್ರೆ ಒಳಗೆ ಎಲ್ಲರೂ ಭಾಗವಹಿಸಿ ಅದನ್ನ ಹಂಗ ಯಶಸ್ವಿ ಮಾಡ್ಕೋತ ಹೋಗ್ಬೇಕು ಅಂತ ಒಂದು ಸೌಭಾಗ್ಯವನ್ನು ಅಪ್ಪ ಅವ್ರು ನಮ್ಗೆ ಒದಗಿಸಿಕೊಟ್ಟಾರ. ಬಹಳ ಕಡೆ ಅವರು ಪಾದಯಾತ್ರೆ ಮಾಡಿದ್ರು. ಉಳವಿಯಿಂದ ಬಸವ ಕಲ್ಯಾಣ, ಅಲ್ಲಿ ಗದಗದಿಂದ ಬಸವ ಕಲ್ಯಾಣ, ಗದಗದಿಂದ ಉಳವಿ, ಹಿಂಗೆ ಭಾಳ ಅವ್ರ ವಿಚಾರಗಳು ಅಂದ್ರೆ ಪಾದಯಾತ್ರೆ ವಿಚಾರಗಳು ಭಾಳ ಅದಾವು. ಅದಕ್ಕೆ ಮುಂದಿನ ದಿನಮಾನದಾಗೂ ನಾವು ನೀವು ಎಲ್ಲರೂ ಕೂಡ ಅವ್ರಿಗೆ ಇದು ಮಾಡೋದು. ಆಕಾಶವಾಣಿಯಿಂದ ನಿಸರ್ಗ ಜ್ಞಾನಾಮೃತ ಅನ್ನುವಂಥ ಒಂದು ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡ್ಕೊಂಡು ಬಂದೈತಿ. ಅದ್ರೊಳಗೆ ನಮ್ಗೆ ಇದ್ರ ರೇಡಿಯೋ ಕೇಳಕ್ಕೆ ಹಾಕಿರೋದಿಲ್ಲ, ಅಪ್ಪ ಅವ್ರು ಕಳಿಸ್ಕೊಟ್ಟಿರ್ತಾರೆ ವಾಟ್ಸಪ್ದಾಗ. ವಾಟ್ಸಪ್ದಾಗ ಕಳಿಸ್ಕೊಟ್ಟದಾಗ ಕೇಳಿದಾಗ ಏನು ಜ್ಞಾನ ಹೊರಗೆ ಬರ್ತೈತಿ ಅಜ್ಜವ್ರ ಬಾಯಿಯಿಂದ. ಏನದು ಕೂಡಲ ಸಂಗನ ಶರಣರು ಮನದೆಗೆರೆದು ಮಾತನಾಡಿದರೆ ಲಿಂಗವನ್ನೇ ಕಾಣಬಹುದು. ಅವ್ರ ಅಪ್ಪ ಅವ್ರ ಬಾಯಿ ತೆಗೆದು ಮಾತಾಡಕತ್ತಂದ್ರ ನಮ್ಗೆ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ತದ. ಅಂದ್ರ ಅದ ಆರೋಗ್ಯದ ಬಗ್ಗೆ, ಜ್ಞಾನದ ಬಗ್ಗೆ ಇವತ್ತು ನೋಡಿ ಎಂಥ ವಿಚಾರವನ್ನು ನಮ್ಮ ಜೋಶಿ ಅಪ್ಪವ್ರು ಹೇಳಿದ್ರು. ಎಲ್ಲ ಕಡೆ ಹೋದಾಗ ಆಗ ನಮ್ಮ ಬಸವಪ್ರಭು ಅಪ್ಪವ್ರು ಹೇಳಿದ್ರಲ್ಲ, ನಮ್ಗಿಟ್ಟು ಕೊಟ್ಟೆ ಹೋರಿ ರೊಕ್ಕ ಅಂತ ಹೇಳಿ ನಮ್ಗಿಟ್ಟ ಅನುದಾನ ಬಿಡುಗಡೆ ಮಾಡಿ. ಆದ್ರೆ ಸಕ್ರೆ ಬಗ್ಗೆ ಹೇಳಿದ್ರು. ಅಂದ್ರ ಅನ್ಪಾಲಿಶ್ಡ್ ಸಕ್ರೆ ಅಂದ್ರ ಇನ್ನೊಂದು ಸ್ವಲ್ಪ ಪಾಲಿಶ್ ಆಗೋಕ್ಕಿಂತ ಮುಂಚೆನೇ ಸಕ್ರೆ ಬಂತಂದ್ರೆ ಅದು ಆರೋಗ್ಯಕ್ಕೆ ಶ್ರೇಷ್ಠ. ಅಂದ್ರೆ ಅಂಥ ಒಂದು ಜಾಗೃತಿಯ ಕೆಲಸ ಅಂದ್ರೆ ರಾಷ್ಟ್ರದ ಮಟ್ಟದೊಳಗಿದು. ಅಂದ್ರೆ ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆ ಆರೋಗ್ಯದ ಕಡೆಗೂ ಅವರು ಆ ಗಮನ ಹರಿಸಿದ್ರು. ಅದಕ್ಕೆ ಅವರಿಗೆ ಭವರೋಗ ವೈದ್ಯ, ಭವರೋಗ ವೈದ್ಯ ಮನಗುಂಡಿ ಬಸವಾನಂದಪ್ಪ ಅವರು ಅಂತ ಹೇಳಿದ್ರು. ಬಹಳ ಚೆನ್ನಾಗಿ ಇವತ್ತಿನ ಕಾರ್ಯಕ್ರಮ ಎಲ್ಲ ನಡೀತು. ಇಲ್ಲಿ ಗೋಶಾಲೆ, ಪ್ರಸಾದ ನಿಲಯ, ಗ್ರಂಥಾಲಯ, ಮಳೆ ನೀರು ಕೊಯ್ಲು ಮತ್ತು ಶುದ್ಧವಾದಂಥ ಕುಡಿಯೋ ನೀರು. ಈಗೇನು ಬಿಸ್ಲರಿ ಬಾಟ್ಲ್ ಅದಾವಲ್ಲ, ಇವಕ್ಕೆಲ್ಲ ಇವು ಸ್ವಲ್ಪ ದಿವಸ ಎಕ್ಸ್ಪೈರ್ ಆಕ್ಕವು, ಎಕ್ಸ್ಪೈರಿ ಡೇಟ್ ಇರ್ತೈತೆ ನೋಡ್ರಿ ಅದ್ರ ಮೇಲೆ. ಆದ್ರೆ ಈ ಮಳೆ ನೀರು ಕೊಯ್ಲಿಂದ ಏನು ಮಾಡಿ ಇಲ್ಲಿ ಸಂಗ್ರಹ ಮಾಡ್ಯಾರ, ಅದಕ್ಕೆ ಎಕ್ಸ್ಪೈರ್ ಇಲ್ಲ. ಅದನ್ನ ಭಾಳ ಕುಡ್ಕೊಂಡು ನಾವು ಕುಡ್ಕೋತಿದ್ದೆ ಅಂದ್ರೆ ನಮ್ಮ ಎಕ್ಸ್ಪೈರಿ ಡೇಟ್ ಸಹಿತ ಮುಂದಕ್ಕೆ ಹೋಗೈತಿ. ಅಂತ ಒಂದು ಅವಕಾಶವನ್ನು ಒದಗಿಸಿಕೊಟ್ಟವರು ಬಸವಾನಂದಪ್ಪ ಅವರು. ಎರೆಹುಳ ಗೊಬ್ಬರ ಘಟಕ, ಶಿವಾನುಭವ ಗೋಷ್ಠಿ ಬಹಳಷ್ಟು ಚೆನ್ನಾಗಿ ಚೆನ್ನಾಗಿ ಇವರು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಮತ್ತು ಈ ವಚನ ಹೃದಯದೊಳಗೆ ಒಂದು ಒಂದು ಬಹಳ ಚೆನ್ನಾಗಿ ನಮ್ಗೆ ನಮ್ಮ ಧರ್ಮ ಹಿನ್ನಡೆ ಆಗಕ್ಕೆ ಒಂದು ಬಹಳ ಅಂತ ಮುಖ್ಯವಾದ ಕಾರಣ ಅಂದ್ರೆ ಬಸವಣ್ಣನವರ ವಚನ ಅಂಕಿತ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಅದು ಕೂಡಲ ಸಂಗಮ ದೇವ ಅಂದ್ರೆ ಈಗ ಏನಲ್ಲಿ ಕೂಡಲ ಸಂಗಮ ಇಲ್ಲ, ಅಲ್ಲಿರುವಂಥ ಕಲ್ಲ ಆ ಸ್ಥಾವರ ಕೂಡಲ ಸಂಗಮ ಅಲ್ಲ. ಅದು ಕೂಡಲ ಸಂಗಮ ಹೆಸರು ಅನ್ನೋದು ಅವಾಗ ಇದ್ದಿದ್ದೇ ಇಲ್ಲ. ಕೂಡಲ ಸಂಗಮ ಅನ್ನೋದು ಹೆಸರು ಬಂದಿದ್ದು ಹತ್ತೊಂಬತ್ತು ನೂರ ಅರವತ್ತೇಳರೊಳಗೆ. ಅವಾಗ ಏನು ಕರ್ನಾಟಕ ಅಂತ ಏನು ನಾಮಕರಣ ಆಯ್ತಲ್ಲ, ಅವಾಗ ಇದಕ್ಕೆ ಎಲ್ಲ ಹೆಸರು ಅದು. ಆ ಕೋಟೆ ಕಲ್ಯಾಣಕ್ಕೆ ಬಸವ ಕಲ್ಯಾಣ, ಬಾಗೇವಾಡಿಗೆ ಬಸವನ ಬಾಗೇವಾಡಿ, ಹಂಗ ಈ ಸ ಬಸವ ತಂದೆಗಳ ಐಕ್ಯ ಕ್ಷೇತ್ರಕ್ಕೆ ಏನ್ ಹೆಸರು ಇಡುದು, ಏನ್ ಹೆಸರು ಇಡುದು ಅಂದಾಗ ಅಲ್ಲಿ ಅದಕ್ಕೆ ಅವರು ವಚನಾಂಕಿತವನ್ನೇ ಅದಕ್ಕೆ ಇಡುದು. ಅದಕ್ಕೆ ಕಲ್ಲಪಡಿಯ ಸಂಗಮ, ಊರ ಹೆಸರ ಕಲ್ಲಪಡಿಯ ಸಂಗಮ ಆಯ್ತು. ಅದಕ್ಕೆ ಕೂಡಲ ಸಂಗಮ ಅಂತ ಮಾಡಿದ್ರು. ಅವಾಗ ಏನು ನಮ್ಮ ಧರ್ಮದ್ರೋಹಿಗಳು ಅದಾರಲ್ಲ, ನಮ್ಮ ಧರ್ಮದೊಳಗೆ ಇದ್ದುಕೊಂಡು ವಿರಕ್ತರಾಗಿದ್ದುಕೊಂಡು ಮತ್ತೆ ಏನೇನೋ ಉಳಿದವರೆಲ್ಲರೂ ಹಿಂಗೆ ಮಾಡಕ್ಕಾದ್ರೆ ಅದೇ ಕೂಡಲ ಸಂಗಮ. ಆ ಸ್ಥಾವರಲಿಂಗಕ್ಕೆ ಅವ್ರು ಏನೋ ಪೂಜೆ ಮಾಡಿದ್ರು, ಆ ಸ್ಥಾವರಲಿಂಗ ಬೇಡ್ಕೊಂಡ್ರು, ಆ ಸ್ಥಾವರಲಿಂಗ ಕಲ್ಮೇಲೆ ಎದ್ದು ಬಂದು ಏ ನಾನು ನಿನ್ನಿಂದ ಬೆನ್ನ ಹತ್ತಿರ್ತೀನಿ ಅಂತ ಹೇಳಿದ. ಹಿಂಗೆಲ್ಲ ಕಾಲ್ಪನಿಕ ಹೇಳ್ಯಾರ. ಅದು ಕೂಡಲ ಸಂಗಮ ಅಲ್ಲ. ಕೂಡಲ ಸಂಗಮ ಅಂದ್ರೆ ಏನ್ ಅನ್ನೋದು ಬಸವಣ್ಣ ತಂದೆಗಳು ಅವ್ರ ವಚನದಾಗೆ ಸ್ಪಷ್ಟವಾಗಿ ಹೇಳ್ಕೊಬಿಟ್ಟಾರ. ಈ ವಚನವನ್ನು ಆದಷ್ಟು ತಾವೆಲ್ಲ ತೆಗೆದು ನೋಡ್ಕೊಂಡು ಕಂಠ ಪಾಠ ಮಾಡಿ ಇಟ್ಕೊಡ್ರಿ. ಯಾರು ಕೇಳಿದ್ರು ಉತ್ತರ ಹೇಳಕ್ ಅನುಕೂಲ ಆಗ್ತದೆ. ಎನ್ನ ಅರಿವಿನಲ್ಲಿ ಗುರುವಾಗಿ, ಎನ್ನ ಅರಿವಿನಲ್ಲಿ ಗುರುವಾಗಿ, ಎನ್ನ ಪ್ರಾಣದಲ್ಲಿ ಲಿಂಗವಾಗಿ, ಎನ್ನ ಜ್ಞಾನದಲ್ಲಿ, ನನ್ನ ಏನು ಜ್ಞಾನದಲ್ಲ, ಎನ್ನ ಜ್ಞಾನದಲ್ಲಿ ಜಂಗಮವಾಗಿ, ಎನ್ನ ನಾಲಿಗೆಯಲ್ಲಿ ಪಾದೋದಕವಾಗಿ, ಎನ್ನ ನಾಸಿಕದಲ್ಲಿ ಪ್ರಸಾದವಾಗಿ, ಎನ್ನ ತ್ವಕ್ಕಿನಲ್ಲಿ, ಈ ಚರ್ಮದಾಗ ಎನ್ನ ಚ ಎನ್ನ ತ್ವಕ್ಕಿನಲ್ಲಿ ವಿಭೂತಿಯಾಗಿ, ಎನ್ನ ನೇತ್ರದಲ್ಲಿ ರುದ್ರಾಕ್ಷಿಯಾಗಿ, ಎನ್ನ ಶ್ರೋತ್ರದಲ್ಲಿ ಮಂತ್ರವಾಗಿ, ಇಂತಿ ಅಷ್ಟಾವರಣ ಸ್ವರೂಪವೇ ತಾನಾಗಿ ಎನ್ನ ಕರಸ್ಥಲಕ್ಕೆ ಬಂದು ನಿಂದಾತನೇ ಕೂಡಲ ಸಂಗಮ ದೇವರು. ಯಾರು ಕೂಡಲ ಸಂಗಮ ಅಂದ್ರೆ ಈ ಅಷ್ಟಾವರಣ ಸ್ವರೂಪನಾಗಿ ತಾನೇ ಆಗಿ ಬಂದಿರ್ತವನು. ಈ ಅಷ್ಟಾವರಣ ಸ್ವರೂಪಗಳು ಬೇರೆ ಅಲ್ಲ, ಗುರು ಲಿಂಗ ಜಂಗಮ ಇವೇನು ಅಷ್ಟಾವರಣಗಳಲ್ಲ, ಈ ಅಷ್ಟಾವರಣಗಳು ಬೇರೆ ಅಲ್ಲ, ನನ್ನ ಕೈಯಲ್ಲಿ ಹಿಡಿದಂಥ ಲಿಂಗ ಬೇರೆ ಅಲ್ಲ. ಅದಕ್ಕೆ ನಾವು ಸ್ಪಷ್ಟವಾಗಿ ಈ ಕೂಡಲ ಸಂಗಮ ದೇವ, ಅದಕ್ಕೆ ನೀವು ವಚನ ಹೃದಯವನ್ನು ಓದಿದ್ರ ಇದ್ರಗತ್ಲೆನೆ ಉಳಿದ ಎಲ್ಲ ಶರಣುಗಳ ವಚನಾಂಕಿತ ಮತ್ತು ಅವರ ಜೀವನ ಚರಿತ್ರೆ ಏನೇನು ದೋಷಗಳಲ್ಲ ಅದನ್ನೆಲ್ಲ ಇದು ಮಾಡ್ಯಾರ. ಇನ್ನು ಮುಂದಿನ ಎರಡನೇ ಮೂರನೇ ಭಾಗದೊಳಗ ಆ ಮತ್ತೆ ಉಳಿದ ಶರಣರನ್ನೆಲ್ಲ ಅದ್ರೊಳಗ ತಗೊಳ್ಳುವಂತ ಒಂದು ಯೋಜನೆಯನ್ನು ಹಾಕೊಂಡಾರ.
ಚೀಲ ಕೊಡ್ರಿ ಒಂದು ಎರಡು ಅಲ್ಲಿ ಇಬ್ಬರು ನಿಂತಾರ ಹೆಣ್ಮಕ್ಳು.
ಅವರ ಯೋಜನೆಗೆ ನಾವು ನೀವೆಲ್ಲರೂ ಇದು ಮಾಡೋದು.
ಎಲ್ರಿ?
ಅದಕ್ಕೆ ನಮ್ಮ ಧರ್ಮ, ನಾವೆಲ್ಲರೂ ಯಾರಪ್ಪ ಅಂದ್ರ ಬಸವ ಧರ್ಮೀಯರು, ಶರಣ ಧರ್ಮೀಯರು.
ಅವನ್ನ ಒಳಗೆ ಇಸ್ಕೊರಿ, ಒಳಗೆ. ಒಳಗೆ ಹೋಗ್ರಿ. ಕೇಳ್ರಿ ಅಲ್ಲಿ. ಅಲ್ರಿ.
ನಾವು ಶರಣ ಧರ್ಮೀಯರು ಅಂದ್ರೆ ಹೆಂಗಪ್ಪ ಅಂದ್ರ, ಶರಣ ಧರ್ಮೀಯರು ಅಂದ್ರ ವಿಶ್ವ ಪ್ರೇಮಿಗಳು. ಶರಣ ಧರ್ಮೀಯರು ಅಂದ್ರ ನಾವು ಸಕಲ ಜೀವಾವಳಿಗೆ ಲೇಸನ್ನೇ ಬಯಸುವವರು ಕೂಡಲ ಸಂಗನ ಶರಣರು ಅಂತಾರೆ. ನಾವು ಯಾವುದೇ ಧರ್ಮಕ್ಕೆ ಬೇಯವರಲ್ಲ, ಯಾವುದೇ ಮನುಷ್ಯಾಗ ಬೇಯವರಲ್ಲ. ಕರಗದನ, ಕುಡ್ಡದನ, ಕೆಂಪದನ, ರೋಗಿಯದನ, ಏನು ಅನಿಷ್ಟದನ. ನೋಡ್ರಿ, ಹಡಪದ್ರ ಮೋತಿ ಇವತ್ತಿನ ತನಕ ಮುಂಜಾನೆ ಹಡಪದ್ರ ಮೋತಿ ನೋಡಬಾರ್ದು ಅಂತ ಹೇಳ್ತಾರೆ. ಹಡಪದ ಅಪ್ಪಣ್ಣ ತಂದೆಗಳ ಜಯಂತಿ ನಿನ್ನೆ ಮೊನ್ನೆನೇ ಆಗಿತ್ತು. ಇದು ಅವ್ರ ನೆದರಿಗೆ ಯಾವಾಗ ಬರ್ತಲ್ಲ, ಬಂದ ತಕ್ಷಣ ತಮ್ಮ ಆಪ್ತ ಸಹಾಯಕನಾಗಿ ಹಡಪದ ಅಪ್ಪಣ್ಣ ತಂದೆಗಳನ್ನ ಇಟ್ಕೊಂಡು ಅವ್ರ ಪಕ್ಕದೊಳಗೆ, ಅಂದ್ರೆ ಯಾರ ಮುಖ ನೋಡ್ಬಾರ್ದು ಹೇಳಿದ್ರೆ ಅವ್ರ ಪಕ್ಕದಾಗಿರ್ಲಿ. ಅಂದ್ರೆ ಇಂತಹ ಮೌಢ್ಯಗಳು ನನ್ನಿಂದಲೇ ಮೊದಲು ದೂರ ಆಗಲಿ. ಅದಕ್ಕೆ ನಾವೇ ಎಲ್ಲ ಏನದೇವಲ್ಲ. ಅದಕ್ಕೆ ಮಹಾತ್ಮ ಗಾಂಧೀಜಿಯವ್ರ ಒಬ್ರು ಬಂದು ಕೇಳಿದ್ರತ್ತ, ನೀವು ದೇವ್ರು ನೋಡ್ರಿ ಏನ್ರಿ, ದೇವ್ರಂದ್ರೆ ಏನು, ದೇವ್ರ ಅರ್ಥ ಹೇಳ್ರಿ ಅಂದ್ರತ್ತ. ಅದಕ್ಕೆ ನಮ್ಮ ಹಳ್ಳಿಕರ್ ಮಂಜಪ್ಪ ತಂದೆಗಳ ಸಂಪರ್ಕ ಬಂದ ಮ್ಯಾಲ ಅವರು ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ದೇವ್ರಂದ್ರೆ ಯಾರು? ಬಡವರು, ದುಃಖಿಗಳು, ರೋಗಿಗಳು, ಅನಾಥರು, ಅಬಲರು, ಅಸ್ಪೃಶ್ಯರು, ಸ್ತ್ರೀಯರು, ಬಾಲಕರು, ಯಾರಿಗೆ ನಮ್ಮ ಸಹಾಯದ ಅವಶ್ಯಕತೆ ಇಲ್ಲ ಅವರೆಲ್ಲರೂ ದೇವರ ಸ್ವರೂಪರು. ಅಂದ್ರ ಯಾವ್ದೋ ಒಂದು ಹಸದ ಒಂದು ನಾಯಿ ಬಂದೈತಿ, ಒಂದು ಬೆಕ್ಕು ಬಂದೈತಿ, ಯಾರೋ ಒಂದು ಕಷ್ಟ ತಗೊಂಡು ನಮ್ಮ ಮಧ್ಯಕ್ಕೆ ಬಂದಾರ ಅಂದ್ರ ಬಾ ಅದ್ ಹಿಂಗ ನಾವು ಅಹಂಕಾರ ಪಡೋದಲ್ಲ. ಕೂಡಲ ಸಂಗಮ ದೇವ ಆ ಪರಮಾತ್ಮ ನಮ್ಮಂತೆ ಸಹಾಯ ತಗೊಳಕ್ ಬಂದಾನ ಅಂತ ತಿಳ್ಕೊಂಡ, ನಾನು ಸಹಾಯ ಯಾರಿಗೆ ಮಾಡಾಕತ್ತೀನಿ ಅಂದ್ರ ಆ ಪರಮಾತ್ಮಗ ಸಹಾಯ ಮಾಡಾಕತ್ತೀನಿ ಅಂತ ತಿಳ್ಕೊಂಡು ಬದುಕುವಂತ ಧರ್ಮ ಯಾವ್ದಪ್ಪ ಅಂದ್ರ ಇದು ಬಸವ ಧರ್ಮ, ಶರಣ ಧರ್ಮ. ಆ ಶರಣ ಧರ್ಮದ ವಾರಸುದಾರರು ಯಾರದೇವಪ್ಪ ಅಂದ್ರ ನಾವು ದೇವ್. ಈ ಬಸವಣ್ಣನವರು ಹೇಳಿದಂತ ವಿಚಾರಗಳೇ ಈಗ ವಿಶ್ವಸಂಸ್ಥೆಯಿಂದ ಇದು ಆಗ್ತಾವ. ಆಹಾರವನ್ನು ಕೆಡಿಸ್ಬ್ಯಾಡ್ರಿ, ಅಲ್ಲಿಂದ ರೋಗಿಗಳನ್ನ ದೂರ ಮಾಡಬ್ಯಾಡ್ರಿ. ಬಹಳಷ್ಟು ಕಾಯಿಲೆ ಇದ್ದಾಗ ಏನ್ ಮಾಡ್ತೀವಿ, ಊರ್ ಹೊರಗೆ ಇಡ್ತಿದ್ರು. ಇಲ್ಲ, ರೋಗಿಗಳನ್ನ ಕೀಳಾಗಿ ನೋಡಬ್ಯಾಡ್ರಿ. ಅಲ್ಲಿಂದ ತೃತೀಯ ಲಿಂಗಿಗಳು ಅಂದ್ರ ಈ ಕಡೆ ಗಂಡು ಅಲ್ಲ ಈ ಕಡೆ ಹೆಣ್ಣು ಅಲ್ಲ, ಅವ್ರಿಗೆ ಕಡಿಮೆ ಶಬ್ದದಿಂದ ಕರಿಬಾರ್ದು, ಅಂಗವಿಕಲರಿಗೆ ಕಡಿ ಕೀಳಾಗಿ ಕಾಣಬಾರ್ದು. ಇದನ್ನು ವಿಶ್ವಸಂಸ್ಥೆ ಹೇಳಾಗ್ತದ. ಇದನ್ನು ಬಸವ ತಂದೆಗಳು ನಮಗ ಹನ್ನೆರಡನೇ ಶತಮಾನದೊಳಗೆ ಹೇಳಿಕೊಟ್ಟಾರ. ಅದನ್ನ ಅವೆಲ್ಲ ಎಲ್ಲಿ ಅದಾವಪ್ಪ ಅಂದ್ರ ಬಸವಾದಿ ಶಿವಶರಣರ ವಚನಗಳಲ್ಲಿ ಅದಾವು. ಅದಕ್ಕೆ ನಾವು ವಚನಗಳನ್ನ ಅಧ್ಯಯನ ಮಾಡಿ ಆ ನಾವು ತಿಳ್ಕೊಳ್ಳೋದು ಅಷ್ಟೇ ಅಲ್ಲ, ಅದನ್ನ ಸಮಾಜಕ್ಕೆ ತಿಳಿಸ್ಬೇಕು. ಇದು ಎಲ್ಲಾ ಕೆಲಸ ಯಾರಪ್ಪ ಅಂದ್ರ ಇಲ್ಲೆಲ್ಲಾ ಸೇರೇವಲ್ಲ ನಮ್ಗೆಲ್ಲಾರು ಕೆಲಸ. ಬಸವಣ್ಣನವರು ಶರಣರು ಆಗಿ ಹೋಗ್ಯಾರ ಅಂತಿಲ್ಲ, ಅವ್ರ ಸ್ವರೂಪರೇ ಯಾರದಾರಂದ್ರ ನೀವೆಲ್ಲರೂ ಅವ್ರ ಸ್ವರೂಪರೇ ಇದ್ದೀರಿ. ಅದಕ್ಕೆ ಅವ್ರು ಏನ್ ಹಿಂದೆ ಉಳಿಸಿ ಕೆಲಸ ಹೋಗ್ಯಾರಲ್ಲ ಅದನ್ನ ಧರ್ಮ ಪ್ರಚಾರ ಮಾಡೋದು. ಧರ್ಮ ಪ್ರಚಾರ ಅಂದ್ರೆ ಈ ವಚನ ಪ್ರಚಾರ ಮಾಡ್ರಿ ನೀವು. ಮತ್ತೇನ್ ಮಾಡ್ಬೇಕಲ್ಲ, ಈ ವಚನಗಳನ್ನ ಪ್ರಚಾರ ಮಾಡ್ರಿ. ವಚನಗಳನ್ನ ಪ್ರಚಾರ ಮಾಡಿದಾಗ ಬರ್ತಕ್ಕಂಥ ವಿಶ್ವಸಂಸ್ಥೆಗೆ.
ಜಗತ್ತಿಗೆ ಎಲ್ಲ ಗೊತ್ತಾಕದ. ಇದನ್ನು ಬಸವಣ್ಣನವ್ರು ಹೇಳ್ಯಾರ, ಓ ಮಾರಾಯ, ಅಪ್ಪಣ ತಂದೆಗಳು ಹೇಳ್ಯಾರ, ಮಡಿವಾಳ ಮಾಚಿದೇವರು ಹೇಳ್ಯಾರ, ಇಂಥ ಶರಣರು ಹೇಳ್ಯಾರ, ಕರ್ನಾಟಕದಾಗ ಹೇಳ್ಯಾರ ಅಂತೇಳಿ. ನಾವು ಅದು ಸುತ್ತಿ ಆಡಿ ಎಲ್ಲಿ ಬರ್ತೈತೆ? ನಮ್ಮ ಮನೆಗೆ ಬರ್ತೈತಿ, ನಮ್ಮ ಮನೆಯವ್ರು ಹೇಳ್ಯಾರ ಅಂತ ಅನ್ನೋದು ಗೊತ್ತಾಕೈತಿ. ಅಂತ ಒಂದು ಕೆಲಸ ನಮ್ಮ ಮುಂದೆ ಐತಿ. ಅದನ್ನ ಕೆಲಸವನ್ನ ನಾವೆಲ್ಲರೂ ಮಾಡ್ಬೇಕು. ಅದಕ್ಕೆ ನಮ್ಮ ಬಸವಣ್ಣನವರು ನಮ್ಮ ಮುಖ್ಯವಾಗಿ ಕೊಟ್ಟಂಥದ್ದು ಎರಡು ಸೂತ್ರಗಳು. ಒಂದು ಇಷ್ಟಲಿಂಗ, ಆಮೇಲೆ ಎರಡನೇದು ಇಷ್ಟಲಿಂಗ ಪೂಜೆ, ವಚನಗಳ ಅಧ್ಯಯನ, ಮೂರನೇದು ಕೊಟ್ಟಿದ್ದು ಕಾಯಕ ಮತ್ತು ದಾಸೋಹ. ಅದಕ್ಕೆ ನಾವು ಇಷ್ಟಲಿಂಗ ಪೂಜೆಯನ್ನು ನಿಷ್ಠೆಯಿಂದ ಮಾಡ್ಕೋಬೇಕು. ಇಷ್ಟಲಿಂಗ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಇಷ್ಟಲಿಂಗ ಅಂದ್ರೆ ಸಾಮಾನ್ಯ ಅಂತ ತಿಳ್ಕೊಬೇಡ್ರಿ. ನಾವು ಈಗ ಏನಂದ್ರೆ ಯಾರೇ ಒಬ್ರು ದೀಕ್ಷೆ ಮಾಡಕ್ ಹೋದ್ರೆ ತಿಳ್ಕೊರಿ, ಏನಂತ ಗೊತ್ತದನ? ಹಾ, ಅವ್ನು ದೀಕ್ಷೆ ಮಾಡ್ತೀರ, ನೀಗ್ತೈತಿಲ್ ನೋಡಿ ನೀವು ಅತ, ಅವ್ನು ನೀಗ್ತೈತಿಲ್ ನೋಡಿ, ಇಷ್ಟಲಿಂಗ ಐತಿ ನೀಗ್ತೈತಿಲ್ ನೋಡಂದ್ರ ಮಡಿ ಹುಡಿ ಅದನ್ನು ಭಯಂಕರ ಹೆಣ್ಮಕ್ಳು ಕಟ್ಕೋಬಾರ್ದು, ಗಂಡ್ಮಕ್ಳು ಕಟ್ಕೋಬಾರ್ದು, ಸತ್ತಲ್ಲಿ ಒಯ್ಬಾರ್ದು, ಹಡದಾಗ ಹಿಂಗ ದೂರ ಇಡಬೇಕು, ಹಿಂಗ ಗಂಡ ಹೆಂಡತಿ ಕೂಡ ತೆಗೆದಿಡ್ಬೇಕು. ಇಂಥವೆಲ್ಲ ಮೌಢ್ಯತೆಗಳನ್ನು ಬಿತ್ತಿ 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 ಆ ಇಷ್ಟಲಿಂಗದಿಂದ ನಮ್ಮನ್ನೆಲ್ಲ ದೂರ ಮಾಡಾಕತ್ತಾರ. ಇಷ್ಟಲಿಂಗಕ್ಕ ಯಾವುದೇ ಮಡಿ ಮೈಲಿಗೆ ಮುಚ್ಚಟ ಏನೂ ಇಲ್ಲ. ದೇವರು ನಿರಾಕಾರವಾಗಿದ್ದಾನ. ನಿರಾಕಾರವಾಗಿ ಇದ್ದಂಥ ದೇವ್ರನ್ನ ನಾವು ನಂಬಕ್ಕಾಗುದಿಲ್ಲ. ಹೊಟ್ಟೆಯ ತೊಟ್ಟಿಲ ಶಿಶುವಿಂಗೆ ಹೊಟ್ಟೆಯ ಶಿಶುವಿಂಗೆ ಜೋಗುಳವಲ್ಲದೆ ಹೊಟ್ಟೆಯ ಶಿಶುವಿಂಗೆ ಜೋಗುಳ ಉಂಟೆ. ಹೊಟ್ಟೆಗ ಕೂಸೈತಿ, ಉಣಿಸ್ತೀರಿ, ತಿನ್ನಿಸ್ತೀರಿ, ಎಲ್ಲ ಮಾಡ್ತೀರಿ. ಅದ್ರ ಆ ತಾಯಿನ ಮುಂದೆ ಕುಂದ್ರ ಜೋಳದ ಹಾಡ್ತೀರಿ ಯಾರೇ? ಆ ಏನ್ ಇದು ಮಾಡಕ್ ಬರ್ತೈತಿ? ಇಲ್ಲ. ಅದೇ ಕೂಸು ಹೊರಗೆ ಬತ್ತಂದ್ರೆ ನಾವು ಹೆಂಗ ಅದಕ್ಕೆ ಜೋಗಳ ಆಡ್ತೇವಿ, ಹೆಂಗ ಅದಕ್ಕೆ ಮುದ್ದು ಕೊಡ್ತೇವಿ, ಜಳಕ ಮಾಡಿಸ್ತೇವಿ, ಆಟ ಆಡಿಸ್ತೇವಿ, ಎಲ್ಲ ಮಾಡ್ತೀವಲ್ಲ. ಹಂಗ ದೇವರ ನಿರಾಕಾರವಾಗಿದ್ದಾನೆ. ನಿರಾಕಾರವಾದ ದೇವರನ್ನ ನಂಬಕ್ಕಾಗುದಿಲ್ಲ. ಇಲ್ಲಿ ನನ್ನ ನಿನ್ನ ನಮ್ಮ ನಿಮ್ಮ ನಡುವಾಕೆ ದೇವರದನ. ಹೆಂಗ್ ಪೂಜೆ ಮಾಡೋದು, ಹೆಂಗ್ ಪ್ರಾರ್ಥನೆ ಮಾಡೋದು, ಅವ್ನು ಕಷ್ಟ ಆಕೈತಿ ಅನ್ನೋ ಸಲ ನಿರಾಕಾರವಾದ ದೇವರನ್ನೇ ಸಾಕಾರ ರೂಪವಾಗಿ ಇಷ್ಟಲಿಂಗ ಮಾಡಿಕೊಟ್ಟಾರ. ಅಂದ್ರೆ ನಮ್ಮ ಕೈಯಲ್ಲಿರುವಂತ, ನಮ್ಮ ಕೊಳ್ಳಲ್ಲಿ ಕಟ್ಟಿಕೊಂಡಂತ ಇಷ್ಟಲಿಂಗ ಅಂದ್ರ ಬೇರೆ ಅಲ್ಲ, ನಿರಾಕಾರವಾದ ಚೇತನ ಪರಮಾತ್ಮ ಅಂದ್ರ ಬೇರೆ ಅಲ್ಲ. ಆ ದೇವರಿಗೆ ಎಲ್ಲಿ ಮಡಿ ಬರ್ಬೇಕು, ಆ ದೇವರಿಗೆ ಎಲ್ಲಿ ಮುಚ್ಚೇಟ್ ಬರ್ಬೇಕು, ದೇವರಿಗೆ ಎಲ್ಲಿ ಪುಣ್ಯ ಬರ್ಬೇಕು? ಪಾಪವೆಂದರೆಯೇ ಪುಣ್ಯವೆಂದರೆ, ಹಗಲೆಂದರೆಯೇ ಇರುಳೆಂದರೆ, ಏನೆಂದರೆ ಏನಯ್ಯ ನಿಮ್ಮುವ ಪೂಜಿಸಿ ಎನ್ನುವ ಮರೆದ ಕೂಡಲ ಸಂಗಮ ದೇವ. ಅದಕ್ಕೆ ಹಗಲ ರಾತ್ರಿ ಜಳಕ ಪೂ ಏನ್ ಮಾಡ್ಬೇಕು? ಹಂಗ ಪೂಜೆ ಅಂದ್ರೆ ಏನ್ರಿಪ್ಪ? ಮತ್ತೆ ಇಷ್ಟು ಸರಳ ಐತದ ಹೆಂಗ? ಪೂಜೆ ಅಂದ್ರೆ ಸರಳವಾಗಿ ಹೇಳ್ಬಿಡ್ತೀನಿ ಕೇಳ್ರಿ. ಪೂಜೆ ಅಂದ್ರೆ ಇಷ್ಟಲಿಂಗವನ್ನು ದೃಷ್ಟಿ ಇಟ್ಟು ನೋಡ್ಕೋತ ಕುಂದ್ರದು. ಅಷ್ಟವಿಧಾರ್ಚನೆಯ ಮಾಡುವರು ದೃಷ್ಟಿ ಇಡುವುದ ಮರೆತಿರುವರು ಅಂತ ಅಕ್ಕಮಹಾದೇವಿ ತಾಯಿ ವಚನದಾಗ ಹೇಳ್ತಾರಿಲ್ರಿ. ಏನ್ ಗಟ್ಟಿ ಹೊಡಿತಾರ, ಏನೆಲ್ಲ ಮಾಡ್ತಾರ, ಆ ದೃಷ್ಟಿ ಇಡುದು ಮಾಡ್ತಾರೆ. ಅದಕ್ಕೆ ನಾವು ಲಿಂಗ ಪೂಜೆ ಅಂದ್ರೆ ಏನು? ದೃಷ್ಟಿ ಇಟ್ಟು ನೋಡುದು. ದೃಷ್ಟಿ ಇಟ್ಟು ನೋಡಾಕ ಅದಕ್ಕೆ ಇವೇನದ ಪೂರ್ವ ತಯಾರಿಗಳು, ಗಂಟಿ, ಜಾಗತಿ, ಧೂಪ, ದೀಪ ಅವೆಲ್ಲ ಅದಾವಲ್ಲ, ಅವು ಪೂರ್ವ ತಯಾರಿಗಳು. ನಮ್ಮ ಪೂಜೆ ಏನಪ್ಪಾ ಅಂದ್ರೆ ಇಷ್ಟಲಿಂಗವನ್ನು ನೋಡುದು. ಅದಕ್ಕ ಇದಕ್ಕೆ ಇವರೇ ಮಾಡ್ಬೇಕು ಇವರೇ ಮಾಡ್ಬೇಕಂತಲ್ಲ. ನೀವು ಯಾರು ಮೊಹಮ್ಮದಿಯರದಿರ್ಯಾ, ಕ್ರಿಶ್ಚಿಯನ್ರದಿರ್ಯಾ, ಜೈನರದಿರ್ಯಾ, ಏನು ತಲೆ ಹಾಕೋಬೇಡ್ರಿ. ಗುರುಗಳ ತಕ್ಕ ಬರ್ರಿ, ಇಷ್ಟಲಿಂಗ ಕೊಡ್ತಾರ, ಆದ್ರೆ ಇಷ್ಟಲಿಂಗ ಕೊಳ ಹಾಕೋರಿ ಸದಾಕಾಲ. ನಿಮ್ಗೆ ಯಾವಾಗ ಟೈಮ್ ಸಿಗ್ತದ ನೋಡ್ಕೋತ ಕುಂದ್ರಿ. ನೋಡ್ಕೋತ ಕೂತಾಗ ಒಂದು ಮಂತ್ರ ಹೇಳ್ರಿ. ಹೆಂಗ ದನಗಳ ಮೇಯಾಕ್ ಬಿಟ್ಟಾಗ ಒಂದು ಬಿಡಾಡಿ ದನ ಇದ್ರ ಅದಕ್ಕೆ ಏನ್ ಮಾಡ್ತಾರೆ? ಕೊಳ್ಳಾಗ ಏನ್ ಮಾಡ್ತಾರೆ? ಇವ ಗುಬ್ಬಿ ಕಟ್ತಾರೆ. ಯಾಕೆ ಕಟ್ತಾರ?
ಅದು ಸೊಗಾಸನಿತಿ ಮೇಯ್ಲಿ ಅಂತೇಳಿ ನಮ್ಮ ಮನಸ್ಸ ಭಾಳ ಚಂಚಲ ಐತಿ, ಅದಕ್ಕೆ ಭಾಳ ಓಡಾಡಬಾರ್ದು, ಅದಕ್ಕೊಂದು ಹಿಡಿದು ಬರ್ಲಿ ಅಂತೇಳಿ ಒಂದು ಮಂತ್ರ ಹೇಳ್ತಾರೆ. ಅದು ಮಂತ್ರ ಏನು ಅನ್ನೋದು ಹೇಳ್ತೀನಿ. ಆ ಮಂತ್ರವನ್ನು ಹೇಳ್ಕೋತ ಅಂದ್ರೆ ಮನಸ್ಸಿನಾಗ ಮಾತ್ರ ಅವ್ನು ಜೋರು ಹೇಳಕತ್ತ ಬ್ಯಾಗ್ ಮಾಡ್ತಾರೆ, ಮನಸ್ಸಿನಾಗ ಹೇಳ್ಕೋತ ಆ ಲಿಂಗ ಬರೇ ನೋಡುದು ನೋಡುದು ನೋಡುದು. ಐದು ನಿಮಿಷ ನೋಡ್ರಿ, ಹತ್ತು ನಿಮಿಷ ನೋಡ್ರಿ, ನಿಮ್ಗೆ ಅರ್ಧ ಗಂಟೆ ನೋಡ್ರಿ, ನಿಮ್ಗೆ ಎಷ್ಟು ಸಮಯ ಸಿಗ್ತದ ಆ ಲಿಂಗ ನೋಡ್ಕೋತ ಹೋಗ್ಬಿಡ್ರಿ. ಇಲ್ಲಿ ಬರೇ ನೀವು ಲಿಂಗ ನೋಡಿಬಿಟ್ರೆ ನೀವೇ ಲಿಂಗಾನುಭವಿಗಳಾಗಿಬಿಡ್ತೀರಿ. ಆ ಮಂತ್ರ ಯಾವುದಪ್ಪ ಅನ್ನೋದು ಹೇಳ್ತೀನಿ. ಎಲ್ಲರ ಕೈ ಮುಗಿದಿರಿ, ಹೇಳ್ತೀನಿ ಆ ಮಂತ್ರ ಹೇಳ್ತೀನಿ, ಎಲ್ಲರ ನನ್ನ ಜೊತೆ ಹೇಳ್ರಿ. ಬಸವ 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 ಬಸವ, ಇದೇ ಮಹಾಮಂತ್ರ. ಇದರಿಂದ ನೀವು ಓಂ ನಮಃ ಶಿವಾಯ ಹಚ್ರಿ, ಇದ್ರ ಹೆಸರಿಂದ ಮುಂದ ಹಿಂದ ಲಿಂಗ ಹಚ್ರಿ, ಏನಾರ ಹಚ್ರಿ. ಬಸವ ನಿಮ್ಮ ಹೆಸರು ಯಾ ನಮ್ಮ ಅವ್ವ ಕೂತೈತಿ, ನೀವು ಅವ್ವ ನಿನ್ನ ಹೆಸರೇನು, ನಿನ್ನ ಹೆಸರೇನು ಇವಾಗ? ಹಾ ಹಾ ನೀಲವ್ವ, ನೀಲವ್ವನ ಲಿಂಗ ಅಂತಂದ್ರಿ, ಲಿಂಗ ನೀಲವ್ವ ಅನ್ರಿ. ಅಂದ್ರೆ ನಿಮ್ಮ ಹೆಸರು ಜೊತೆನೆ ಆ ಬಸ ಬಸವಣ್ಣನ ಸೇರಿಸ್ಕೊರಿ, ಬಸವ ಬಸವ ನೀಲವ್ವ ಅಂತ ಹೇಳಿ. ಅಂದ್ರೆ ಬಸವಣ್ಣನ ಸೇರಿಸ್ಕೊಂಡೆ ಬಸವಣ್ಣೇ ನಮ್ಮ ಧರ್ಮಗುರು, ಬಸವಣ್ಣನವರೇ ನಮ್ಮ ಸಮಾನತೆಯನ್ನು ಕೊಟ್ಟವರು. ಅದಕ್ಕೆ ಲಿಂಗ ನಿರೀಕ್ಷೆ ಮಾಡುವೊಳಗೆ ಈ ಮಂತ್ರ ಹೇಳ್ರಿ. ಸದಾಕಾಲ ಬಸವ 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 ಅನ್ಬೇಕು. ಯಾರು ಬಸವ ಬಸವ ಅಂತಾರಲ್ಲ ಅವ್ರೆಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತಾವ. ಅದಕ್ಕೊಂದು ಕಬಿ ಇದು ಹೇಳ್ತೀನಿ, ಹೇಳ್ರಿ ಎಲ್ಲರೂ. ಹೇಳ್ತೀನಿ, ಎಲ್ಲಾರು ಹೇಳ್ತೀನಿ, ಏನು ಅವಸರ ಇಲ್ಲ ಅಲ್ರಿ, ಎರಡು ನಿಮಿಷ ಮುಗಿಸ್ತೀನಿ. ಬಸವ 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 ಎಂದರೆ, ಬಸವ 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 ಎಂದರೆ ಪಾಪ ದೆಸೆಗೆಟ್ಟು ಓಡುವುದು. ಬಸವನ ಪಾದವ ನಂಬಿದ ಭಕ್ತರು ಹಸನಾದರಯ್ಯ, ಸರ್ವಜ್ಞ ಹಸನಾದರಯ್ಯ. ಏನು ದುಃಖ ಇರಲಿ, ದುರ್ಮಾನ ಇರಲಿ, ಕಷ್ಟ ಇರಲಿ, ಸದಾಕಾಲ ಬಸವ ಬಸವ ನಿನ್ನ ರಕ್ಷೆ ಇರ್ಲಿಪ್ಪ ಅಂತ ಬಸವಣ್ಣ ನೆನೆಸ್ಕೊತವ್ರಿ. ಲಿಂಗ ಕೈಯಾಗಿಡ್ದು ನೋಡ್ರಿ, ಅಲ್ಲಿಂದ ಬಸವ ನಾಮ ಸ್ಮರಣೆ ಮಾಡ್ರಿ. ನಿತ್ಯವೂ ತಪ್ಪದೆ ಶುದ್ಧವಾದಂಥ ಕಾಯಕ ಮಾಡ್ರಿ. ಕಾಯಕ ಮತ್ತು ಕೆಲಸಕ್ಕೆ ವ್ಯತ್ಯಾಸ ಅದಾವ. ನನ್ನ ಸಲಹೆಗೆ, ನನ್ನ ಹೆಂಡತಿ ಮಕ್ಕಳ ಸಲಹೆಗೆ, ನನ್ನ ಸಂಸಾರದ ಸಲಹೆಗೆ ದುಡಿದು ಕೆಲಸ. ಈ ನಾನು ದುಡಿಯಾಕತ್ತಿದ್ದು ಮಾಡಾಕತ್ತಿದ್ದು ಲಿಂಗ ಪೂಜೆ, ಇದು ಸಮಾಜದ ಸಲಹೆಗೆ ಎತ್ ಮಾಡೋದಕ್ಕೆ ಕಾಯಕ ಅಂತಾರೆ. ಅಂತ ಕಾಯಕ ಜೀವಿಗಳು ನಾವೆಲ್ಲ ಆಗೋಣ. ಮತ್ತು ಇಲ್ಲಿ ಒಂದ್ ಎರಡು ಮೂರು ಕಡೆ ವಿಚಾರ ಬಂತು, ಪವಾಡಗಳು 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 ಬಂತು. ಪವಾಡಗಳಂದ್ರೆ ಏನು ಹೇಳ್ತೀನಿ ಕೇಳ್ರಿ. ಅಬ್ದುಲ್ ಕಲಾಂ ಅವರಿಗೆ ಐವತ್ತು ಡಾಕ್ಟರೇಟ್ ತಗೊಂಡಾರ, ಇದು ಪವಾಡ ಹೌದಿಲ್ರಿ? ಮತ್ತ ನರೇಂದ್ರ ಮೋದಿ ಅವರು ಎಷ್ಟು ಎಷ್ಟು ವರ್ಷ ಪ್ರಧಾನ ಮುಖ್ಯಮಂತ್ರಿಗಳಿದ್ರು ಗುಜರಾತ್ದೊಳಗಿದ್ದು, ಈಗ ಪ್ರಧಾನಮಂತ್ರಿಯಾಗಿ ಹತ್ತು ಹದಿಮೂರು ವರ್ಷ ಏನಾಯ್ತು. ಇದು ಪವಾಡ ಜೀವನದೊಳಗ. ಯಾವ್ಯಾವ ಬುಡ್ಬುಡಿಕ ಹುಯ್ಯ ತಂದು ಸಪ್ಪಳ ಮಾಡಿ ತೆಗಿತೀರಿ, ಹಿಂಗ ಒಂದ್ ಏನೋ ತೆಗದ, ಒಂದು ಬಾಯಿ ಹಾಕೊಂಡು ಪಟ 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 ಬರ್ದು ಹಿಂಗೆ ಹಿಂಗೆ ತೆಗದ, ಒಂದೇನೋ ನಿಂಬಿಕಾಯಿ ಮಂತ್ರಿಸಿ ಕೊಟ್ಟ, ಯಾವನೋ ಬಾಬಾ ಹಿಂಗ ಒಂದು ಒಂದು ಈವತ್ತಿ ಕೊಟ್ಟ, ಇದು ಪವಾಡ ಅಲ್ಲ. ಪವಾಡ ಅಂದ್ರೆ ಏನಪ್ಪಾ ಅಂತಂದ್ರೆ ಅಂಬೇಡ್ಕರ್ ಅವರು ಭಾರತಕ್ಕೆ ಸಂವಿಧಾನ ಕೊಟ್ಟಲ್ಲ, ಇದು ಪವಾಡ.
ಹೌದೇನಿಲ್ಲ ಮತ್ರಿ? ಸಂವಿಧಾನ ಕೊಟ್ಟಾರತ್ತೆ ಅವ, ಇಲ್ಲಿ ಬಂದು ಕೂತೀರಿ ಅವ, ಇಲ್ಲಿ ಕಾರ್ ಅಲ್ಲೇ ಇರ್ಬೇಕೈತಿ ಮನ್ಯಾಗ. ಹಾ, ಮತ್ತೆ ಆ ಸಂವಿಧಾನ ಸಹ ತಿದ್ದಬೇಕಲ್ಲಾಕತ್ತೇವು. ತಿದ್ದು ನಾವೆಲ್ಲ ದೊಡ್ಡವರು ಪಂಡಿತರೆಲ್ಲ ತಿದ್ದನು ತೆಗಿನು ಹಿಂಗೇನೋ ನಡೆಸೇವು. ಅದಕ್ಕೆ ಅದನ್ನ ಉಳಿಸ್ಕೊಳ್ಳೋದು ನಿಮ್ಮ ಕೆಲಸ. ಇದು ಕೆಟ್ಟ ಗುಡ್ಡಗಾಡ ಪ್ರದೇಶ. ಇಲ್ಲಿ ಇಲ್ಲಿ ಏನು ನೋಡ್ರಿ, ಈ ಕಡೆ ಸ್ವಲ್ಪ ಮ್ಯಾಗ ಎತ್ತಿ ನೋಡ್ರಿ, ಏನೇನು ಕಡೆ ಕಾಡು ಕಾಡು ಕಾಡಿನೊಳಗೆ ಇಂಥ ಒಂದು ಸೃಷ್ಟಿ ಮಾಡ್ಯಾರಲ್ಲ ಪೂಜ್ಯ ಬಸವಾನಂದಪ್ಪ ಅವರು. ಇದಕ್ಕೆ ಏನೈತ್ರಿ? ಇದಕ್ಕೆ ಇದೇ ಪವಾಡ. ಮತ್ತೆ ಉಳ್ಕಿದ ಗುರುಗಳು ತಕ್ಕೋರಿ, ಆ ಗುರುಗಳು ತಕೋ. ಅದಕ್ಕೆ ನೀವು ಎಲ್ಲಾರು ಆಗ ಹೇಳಿದ್ರಲ್ಲ, ಇವೆಲ್ಲ ಮನಗುಂಡಿ ಮತ್ತು ಇಲ್ಲಿ ಸುತ್ತಮುತ್ತ ಭಕ್ತರು ಭಕ್ತರು ಈ ಬಸವ ಮಹಾಮನೆ ಭಕ್ತರೇನಲ್ಲ, ಗುರು ಬಸವ ಮಹಾಮನೆ ಭಕ್ತರಿಲ್ಲ, ನೀವೆಲ್ಲರೂ ಶಾಣೆ ಅದಿರಿ, ಶಾಣೆ ಭಕ್ತರದಿರಿ, ಮೌಢ್ಯ ಭಕ್ತರಲ್ಲ, ಶಾಣೆ ಭಕ್ತರದಿರಿ. ಅದಕ್ಕೆ ನೀವೇನ್ ಮಾಡ್ರಿ, ಇಂಥ ಪವಾಡ ಪುರುಷರನ್ನ ಆಯ್ಕೆ ಮಾಡ್ಕೊಂಡ್ರಿ. ಇದು ಪವಾಡ. ಇಂಥ ಪವಾಡಕ್ಕೆ ನಾವು ಲಕ್ಷ್ಯ ಕೊಡಬೇಕು ಹೊರತಾಗಿ ಯಾವ ಚೀಟಿ ಕೊಡ್ತಾನ, ತಾಯ್ತಾ ಕೊಡ್ತಾನ, ಲಿಪಿಕಾಯಿ ಕೊಡ್ತಾನ, ಆ ಮನೆ ಬಂದು ಕಾಲಿಟ್ಟ ನಮ್ಗೆ ಚಲೋ ಆಕೈತಿ, ಇಂಥ ಮೌಢ್ಯತೆಗಳಿಗೆ ನಾವು ಯಾರು ಒಳಗಾಗಬಾರ್ದು. ಅದಕ್ಕೆ ಮತ್ತು ನಮ್ಮ ಧಾರವಾಡದ ಮೃತ್ಯುಂಜಯಪ್ಪಗಳು ಲಕ್ಷ ಲಕ್ಷ ಜನರೊಳಗೆ ತಮ್ಮಂತಾಗ ಇಟ್ಕೊಂಡು ಊಟ ಮಾಡಿಸಿ ಅವ್ರಿಗೆ ಸಾಲಿ ಕಲಿಸಿ ಶಿಕ್ಷಣ ಇದು ಪವಾಡ ಜೀವನದಾಗ. ಹೌದು, ಇಂಥ ಪವಾಡಗಳಿಗೆ ನಾವೆಲ್ಲ ಇದು ಆಗಬೇಕು. ಪೂಜ್ಯ ಬಸವಾನಂದಪ್ಪ ಅವರ ಕಾರ್ಯಯೋಜನೆಗಳು ಭಾಳ ಅದವು, ಅವರ ಜೀವನದೊಳಗೆ ಅವ್ರ ಕನಸುಗಳು ಭಾಳ ಅದವು, ಅವ್ರ ಯೋಜನೆಗಳು ಭಾಳ ಅದವು. ಆ ಯೋಜನೆಗಳಿಗೆ ನಾವು ನೀವು ಎಲ್ಲರೂ ಕೂಡಿ ಬೆನ್ನೆಲುಬಾಗಿ ನಿಲ್ಲರು. ಇವತ್ತಿನ ಕಾರ್ಯಕ್ರಮ ಏನೈತಿಲ್ಲ, ಆಗ ಆಗ ಹೇಳಿದೆ ಬುದ್ಧಿ ಏನು ಕಾರ್ಯಕ್ರಮ ಅಂದೇನ ಜಾತ್ರೆ ನಡೆದ ನಡೆದೈತಲ್ರಿ. ಹುಬ್ಬಳ್ಳಿ ಸಿದ್ದಾರೂಢ್ರ ಜಾತ್ರೆ ಮಂದಿ ಬಂದೇ ಬರ್ತಾರ, ಪ್ರಸಾದ ಮಾಡೇ ಮಾಡ್ತಾರ, ಹೋಗಿ ಹೋಗ್ತಾರಲ್ಲ. ಅಲ್ಲಿ ಹೇಳಿದಾರ ಅಪ್ಪವ್ರು, ಅಪ್ಪವ್ರು ಯಾಕೆ ಅಡಿಗೆ ಮಾಡೋರು ಕೇಳಿದ್ರತ್ತ, ಆ ಬುದ್ಧಿ ಅಡಿಗೆ ಏಟ್ ಮಾಡ್ಸು ಮನ್ಗುಂಡಿ ಅಪ್ಪ, ಮನ್ಗುಂಡಿಯವ್ರು ಎಲ್ಲರೂ ಕೂಡಿ ಪ್ರಸಾದ ಮಾಡ್ಸ್ಯಾರ, ಏಟ್ ಮಾಡ್ಸುನು ಇಲ್ಲಪ್ಪ ಎಲ್ಲಾರು ಏಟ್ ಮಾಡಿ ನಾವು ಒಂದು ಲಗ್ನದಾಗ ಮಾಡ್ಸಕ್ ಮಾಡ್ಸು ನೋಡ್ರಿ ಎತ್ತಿದ್ರತ್ತ. ಅಂದ್ರೆ ಮನ್ಗುಂಡ್ಯಾಗ ಒಬ್ಬ ಮನೆ ಲಗ್ನ ಹಿಡ್ದ ಮಾಡ್ಸ ಇಲ್ಲ ಆಟಲ್ಲ, ಒಂದು ನಾಲ್ಕು ಲಗ್ನದಾಗ ಮಾಡ್ಸಕ್ ಮಾಡ್ಸೋತ್ ಹೇಳಿದ್ರತ್ರಿ. ಅಂದ್ರೆ ಅಂತ ದೊಡ್ಡ ಪರ ನಾನು ಒಂದೇ ಇಲ್ಲಿ ಯಾರು ಬರ್ತಾರ, ಸುಮ್ಕ ಇಟ್ಟೆಲ್ಲ ಅಡಿಗೆ ಮಾಡ್ಸಾತಾರ, ಇಟ್ಟು ಮಂದಿ ಯಾರು ಬರ್ತಾರ ನೋಡ್ತೀನಿ, ಬಂದೇ ಬರ್ತಾರ, ಹೋಗೇ ಹೋಗ್ತಾರ, ಬಂದೇ ಬರ್ತಾರ, ಊಟ ಪ್ರಸಾದ ಮಾಡೇ ಮಾಡ್ತಾರ. ಇದು ಇದು ನಿಜವಾದಂಥ ಪವಾಡ, ಇದು ನಿಜವಾದಂಥ ಪವಾಡ. ಈ ಮನಗುಂಡಿಯವ್ರು ಏನದಾರಲ್ಲ, ಇವ್ರೆಲ್ಲಾರು ಕೂಡಿ ಇವ್ರ ಲಿಂಗ, ಇವರು ಅಪ್ಪವ್ರು ಏನದಾರಲ್ಲ, ನಮ್ಮ ಪರಮ ಪೂಜ್ಯ ಲಿಂಗಾನಂದ ಅಪ್ಪಗಳ ಪ್ರಥಮ ಇವರು ಶಿಷ್ಯರು. ಇವು ಅಲ್ಲಿಂದ ಮಾತಾಜಿ ಅವರು ಕೂಡಲ ಸಂಗಮಕ್ಕೆ ಹೋಗಿ ಅಲ್ಲಿದ್ದು ಅಲ್ಲೆಲ್ಲ ಸಂಪೂರ್ಣವಾದಂಥ ಬಸವ ಜ್ಞಾನವನ್ನು ಪಡೆದು ಹೊರಗೆ ಬಂದರು. ಹೊರಗೆ ಬಂದು ಗದಗದಾಗ ಇದ್ದು ಇವ್ರು ಹಿಂಗೆ ಬಿಟ್ರ ಇವ್ರು ಹಿಂಗೆ ಹೊಕ್ಕಿದ್ರು. ಮನಗುಂಡಿಯವರು ಏನು, ಮನಗುಂಡಿಯವರು ಇಲ್ಲಿ ಸುತ್ತಮುತ್ತ ಊರನವ್ರು ಏನು ಇವ್ರು ಗೊತ್ತು ಮಾಡಿ ಹಿಡ್ಕೊಂಡು ಬಂದ್ರತ್ರಿ ಇವ್ರನ್ನ ಎತ್ತಿನ ಗಾಡಿ ಒಳಗೆ ಕರ್ಕೊಂಡ್ ಬಂದು ಅಲ್ಲಿಂದ ಒಂದೇ ದಿವ್ಸಕ್ಕೆ ಎರಡೆರಡು ಮೂರು ಮೂರು ಊರ ಪ್ರವಚನ ಮಾಡಿಸೋತ ಸೈಕಲ್ ಮೇಲೆ ಕರ್ಕೊಂಡು ಹೋಗೋದು, ಅಲ್ಲಿಂದ ಎತ್ತಿನ ಬಂಡಿ ಸವಾರಿ ಬಂಡಿ ಹುಡ್ಕೊಂಡು ಇಲ್ಲೊಂದು ಪ್ರವಚನ, ಇಲ್ಲಿ ಮುಗಣ ಆ ಊರಿಗೆ ಪ್ರವಚನ, ಆ ಊರಿಗೆ ಮಾಡ್ಕೋತ ಮಾಡ್ಕೋತ ಪ್ರವಚನ ಮುಗಣ ಇವ್ರು ಬಿಟ್ರೆ ಮತ್ತೆ ಹೊಕ್ಕಾರ ತಿಳ್ಕೊಂಡು ಇವ್ರು ಇಲ್ಲೇ ಜಗ ಕೊಟ್ಟು ಪ್ರತಿಯೊಂದು ಕಷ್ಟಕ್ಕೆ ಬೆನ್ನೆಲುಬಾಗಿ ನಿಂತಾರೆ. ಪ್ರತಿಯೊಂದು ಕಷ್ಟಕ್ಕೆ ಬೆನ್ನೆಲುಬಾಗಿ ನಿಂತು ಈ ಮಹಾಮನೆಯನ್ನು ಮಾಡ್ಯಾರಲ್ಲ ಮನಗುಂಡಿ ಎಲ್ಲ ಜನತೆ, ಇದು ಪವಾಡ.
ಗೊತ್ತಾಯ್ತಿಲ್ರಿ ಪವಾಡಗಳಂದ್ರೆ? ಈ ಮೌಢ್ಯತೆಗೆ ನಾವೆಲ್ಲ ಒಳಗಾಗಬಾರ್ದು. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಳ ತನು ಮನ ಧನಗಳಿಂದ ಭಾಳ ಸೇವೆ ಮಾಡಿ. ಇಲ್ಲೊಂದು ತಾಯಿ ಐತದ, ಸುಮ್ಮ ಸಾಮಾನ್ಯ ತಾಯಿ ಬಂದ್ಲು ಸಂಜೆನಾಗ ಬಂದು, ಯಪ್ಪ ಈ ಒಂದು ಹತ್ತು ಸಾವಿರ ರೂಪಾಯಿ ಇಟ್ಟು, ಯಾಕೆ ಯವ್ವ ಇಟ್ಟಾಕಂದ್ರು. ಇಲ್ಲಪ್ಪ ಅದು ವಚನ ಹೃದಯ ಪುಸ್ತಕ ಮಾಡಿಲ್ಲ, ನಮ್ಮ ಹುಡುಗರು ಓದಿ ಭಾಳ ಚಲೋ ಐತಿ ಅಂತಂದಾರಪ್ಪ, ಮತ್ತೆ ಇನ್ನೊಮ್ಮೆ ಪ್ರಿಂಟ್ ಮಾಡಿಸ್ತಿರ್ತ ಮಾಡಿಸ್ರಿ ಅಂತ ಕೊಡ್ತಾಯಿ. ಅಂದ್ರೆ ಹಿಂಗೆ ತನು ಮನ ಧನಗಳಿಂದ ನಾವು ಏನೇನು ಮಾಡೋಕ್ಕಾಗ್ತದ ಆ ಎಲ್ಲ ಸೇವೆಗಳನ್ನ ನಾವು ಸುಮ್ಮ ಮಾಡ್ಕೊತ ಹೋಗ್ಬಿಡುದು. ಅಪ್ಪವ್ರು ನಮ್ಮನ್ನ ಸನ್ಮಾರ್ಗದಾಗ ತೊಗೊಂಡು ಒಯ್ದು ಅದು ಹೂವಿನ ಜೊತೆ ನಾರಿನ ಜೊತೆ ಹೂವಿನ ಜೊತೆ ನಾರು ಸ್ವರ್ಗ ಹೊಕ್ಕೈತೆ ಅಂತಾರಲ್ಲ, ಅವರು ಸ್ವರ್ಗಕ್ಕಂತೂ ಹೊಂಟಾರ. ನಾವೇನು ನಾರದಲ್ಲ, ನಾರು ಸ್ವರೂಪ ಇರ್ತಾವ, ನಾವು ಅವ್ರ ಅವ್ರ ಮಾರ್ಗ ಅವ್ರ ಅವ್ರ ಸಹಾಯ ಸಹಕಾರಗಳನ್ನು ಮಾಡ್ಕೊತ ಹೋದ್ರೆ ನಾವು ಸ್ವರ್ಗಕ್ಕೆ ಹೊಕ್ಕೇವು. ಇವತ್ತಿನ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯವಾದಂಥ ಕಾರ್ಯಕ್ರಮ. ಅದಕ್ಕೆ ನಾವು ಆ ಪರಮ ಪೂಜ್ಯರಿಗೆ ಬೆನ್ನೆಲುಬಾಗಿ ನಿಂದ್ರು ಎಲ್ಲ ಸಹಕರಿಸಿದಂಥ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಕೊನೆಯದಾಗಿ ನನ್ನ ಜೊತೆ ಒಂದೆರಡು ಮಾತು ಹೇಳ್ರಿ, ಎಲ್ಲರೂ ಎದ್ದು ಕೂತ್ಕೊಂಡ್ಬಿಡ್ರಿ. ಒಂದ್ ಒಂದರ ಇಲ್ಲ ಅಲ್ಲೇ ಕೂತ್ಕೊಡ್ರಿ, ಒಂದರ ಅರ್ಪಣೆ ಇರ್ತದೆ, ಕೂತ್ಕೊಂಡು ಕೈ ಮುಗಿರಿ, ಹೇಳ್ತೀನಿ ಕೈ ಮುಗಿರಿ, ಕೈ ಇಟ್ಕೊಂಡು ಕುಂದ್ರಿ. ನನ್ನ ಜೊತೆ ಎರಡು ಮಾತು ಹೇಳ್ತೀರಿ, ಕೊನೆಯದಾಗಿ ಎರಡೇ ಮಾತು ಇಟ್ಟು ಏನು ಹೇಳ್ಬೇಕೈತಿ ಎರಡೇ ಮಾತು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಷ್ಟಲಿಂಗ ತತ್ವ ಜಗದಲ್ಲಿ ಹಬ್ಬಲಿ, ವಚನಗಳ ಸಾರ ಎಲ್ಲೆಡೆ ಪಸರಿಸಲಿ, ಜಾತಿಯ ಭೂತ ನಾಶವಾಗಲಿ, ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ, ಸಮತಾ ತತ್ವ ನಮ್ಮ ಉಸಿರಾಗಲಿ, ಮೂಢನಂಬಿಕೆಗಳು ಮೂಢ ಆಚರಣೆಗಳು ಮುಳುಗಿ ಹೋಗಲಿ, ಸಕಲ ಜೀವಾವಳಿಗೆ ಲೇಸಾಗಲಿ, ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ.